ತಾ ತೈ ತೈ ತತ್ತ ತಂ ಕಿಡತಕ ತತ್ತೈ ಯಾ ತೈ ತತ್ತ ತಂ. ಶರಣು ಶರಣು ಸುರೇಂದ್ರ ಸನುತ ಶರಣು ಶ್ರೀ ಸತಿ ವಲ್ಲಭ ಶರಣು ರಾಕ್ಷಸ ಗರ್ವ ಸಂಹಾರ ಶರಣು ವೆಂಕಟ ನಾಯಕ. ಶರಣು ಶರಣು ಸುರೇಂದ್ರ ಸನುತ ಶರಣು ಶ್ರೀ ಸತಿ ವಲ್ಲಭ ಶರಣು ರಾಕ್ಷಸ ಗರ್ವ ಸಂಹಾರ ಶರಣು ವೆಂಕಟ ನಾಯಕ. ರಿ ಸ ರಿ ಗ ಮ ಪ ನಿ ಸ ನಿ ಪ ನಿ ಸ ರಿ ಸ ನಿ ನಿ ಪ ಪ ಮ ಗ ಮ ರಿ ರಿ ಸ ರಿ ರಿ ಸ ರಿ ಗ ಮ ಪ ನಿ ಸ ನಿ ಪ ನಿ ಸ ರಿ ರಿ ಸ ನಿ ನಿ ಪ ಪ ಮ ಗ ಮ ರಿ ರಿ ಸ ಸ ಸ ಪ ಮ ಮ ಪ ಮ ಸ ಸ ನಿ ಸ ರಿ ಸ ಸ ಸ ಸ ಪ ಪ ಪ ಗ ಮ ರಿ ಸ ನಿ ಸ ಸ ಪ ಮ ಮ ಪ ಮ ಸ ಸ ಸ ನಿ ಸ ರಿ ಸ ಸ ಸ ಸ ಪ ಪ ಪ ಗ ಮ ರಿ ಸ ನಿ ರಿ ರಿ ಸ ರಿ ಗ ಮ ಪ ನಿ ಸ ನಿ ಪ ನಿ ಸ ರಿ ಸ ನಿ ನಿ ಪ ಪ ಮ ಗ ಮ ರಿ ರಿ ಸ ಸ ಸ ಪ ಮ ಮ ಪ ಮ ಸ ಸ ನಿ ಸ ರಿ ಸ ಸ ಸ ಸ ಪ ಪ ಪ ಗ ಮ ರಿ ಸ ನಿ. ಶರಣು ಶರಣು ಸುರೇಂದ್ರ ಸನುತ ಶರಣು ಶ್ರೀ ಸತಿ ವಲ್ಲಭ ಶರಣು ರಾಕ್ಷಸ ಗರ್ವ ಸಂಹಾರ ಶರಣು ವೆಂಕಟ ನಾಯಕ. ಕಮಲಧರುಡುನು ಕಮಲಮಿತ್ರುಡು ಕಮಲಶತ್ರುಡು ಪುತ್ರುಡು ಕ್ರಮముతో మీ కొలువుకీపుడు గాచినారెచ్చరికయా కమలధరుడును కమలమిత్రుడు కమలశేత్రుడు పుత్రుడు క్రమముతో మీ కొలువుకి ఇప్పుడు గాచినారెచ్చరికయా ప మ ప ని సరి సని ప మ గ మ సరి రి మ మ ప రి ప మ రి స ప మ ప ని సరి సని ప మ గ మ స రి రి మ మ ప రి ప మ రి స స రి స ప మ ని ప స ని రి ని రి గ మ రి స ప ని స ని ప రి గ మ రి స స రి స ప మ ని ప స ని రి ని రి గ మ రి స ప ని స ని ప రి గ మ రి స ప మ ప ని స రి స ని ప మ గ మ స రి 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 మ మ మ మ ప ప ప రి ప మ రి స స రి స ప మ ని ప స ని రి ని రి గ మ రి స ప ని స ని ప రి గ మ రి స కమల ధరుడును కమల మిత్రుడు కమల శత్రుడు పుత్రుడు క్రమముతో మీ కొలువుకి ఇప్పుడు గాచినారెచ్చరికయా. అనిమిషేంద్రులు మునులు దిక్పతుల మర కిన్నర సిద్ధులు ఘనతతో రంపాది కాంతలు గాచినారచరికయ అనిమిషేంద్రులు మునులు దిక్పతుల మర కిన్నర సిద్ధులు ఘనతతో రంపాది కాంతలు గాచినారచరికయ సాగరి సని దని దప మగరి గమ పదని దని స పమ పదని సాగరి సని దని దప మగరి గమ పదని దని స పమ పదని సగరి గ మగారి గారి స నీ దప పామగ గారి స పదని సగరి గ మగారి గారి స నీ దప పామగ గారి స పదని సాగరి సని దని దప మగ రి గ మ పదని దని ಸ ಪಮ ಪದ ನಿ ಸ ಗರಿ ಗ ಮ ಗಾರಿ ಗಾರಿ ಸ ನಿ ದ ಪ ಪ ಮ ಗ ಗಾರಿ ಸ ಗ ಮ ಪದ ನಿ ಅನಿమి ಹೇಂದ್ರುలు మునులు దిక్పతుల మర కిన్నర సిద్ధులు ఘనతతో రంభాది కాంతలు గాచినారెందరి కయా. ఎన్నగల ప్రహ్లాద ముఖ్యులు నిన్ను కొలువగా వచ్చిరి విన్నపమును వినవయ్యా వెంకటాచల నాయక. ఎన్నగల ప్రహ్లాద ముఖ్యులు నిన్ను కొలువగా వచ్చిరి విన్నపమును వినవయ్యా వెంకటాచల నాయక. మగరి సనిద సనిద మగరి పప సనిద దప మగరి సనిద సనిద మగరి పప సనిద దప సా స స మగరి సనిద బరి రి మగరి సనిద బరి రి రి మ ప సా స స మగరి సనిద బరి రి రి మగరి సనిద బరి రి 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 మ ప మగరి సనిద సనిద మగరి పప సనిద దప సా స స మగరి సనిద బరి రి రి మగరి సనిద బరి రి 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 మ ప దరి ఎన్నగల ప్రహ్లాద ముఖ్యులు నిన్ను కొలువగా వచ్చిరి.
ಎಂಬುದಾಗಿ ಅನೇಕ ಒಂದು ಯುಕ್ತಿಗಳನ್ನು ಹೇಳಿ ಆ ವಿಷ್ಣು ಸರ್ವೋತ್ತಮದ ಉಪನ್ಯಾಸವನ್ನು ನಮಗೆ ಅವರು ಬಾಯಿಪಾಠ ಮಾಡಿಸಿದರು. ಅದೇ ರೀತಿ ವಾಯುಜೀವೋತ್ತಮತ್ವ ಒಂದು ಪ್ರತಿಪಾದನೆಗೂ ಕೂಡ ವಾಯುರಸ್ಮಾ ಉಪಾಮಂತತ್ ಪುನಷ್ಟಿಸ್ಮ ಕುನನ್ನಮ ಶ್ರೀ ಕೇಶಿ ವಿಷಸ್ಯ ಪಾತ್ರೇಣ ಯದ್ರುದ್ರೇಣಾಪಿ ವತ್ಸಃ ಎಂಬುದಾಗಿ ಈ ಶ್ರುತಿಯನ್ನು ಹೇಳಿ ಅಲ್ಲಿ ರುದ್ರದೇವರಿಗೆ ಕಂಠ ಸುಟ್ಟು ಹೋಯಿತು. ಆದರೆ ವಾಯುದೇವರು ಅದನ್ನು ತಿಕ್ಕಿ ತಿಕ್ಕಿ ಆಮೇಲೆ ಅದನ್ನು ಕುಡಿದರೆ ಏನೂ ಆಗಲಿಲ್ಲ. ಆದ್ದರಿಂದ ವಾಯುವೇ ಜೀವೋತ್ತಮ ಎಂಬುದಾಗಿ ಇದರಿಂದ ಗೊತ್ತಾಗ್ತದೆ ಎಂಬುದಾಗಿ ಹೀಗೆ ಅನೇಕ ಪಾಯಿಂಟ್ಗಳನ್ನು ಕೊಟ್ಟು ವಿಷ್ಣು ಸರ್ವೋತ್ತಮತ್ವದ ಉಪನ್ಯಾಸ ಆ ದಿವಸ ಸಂಪೂರ್ಣ ಒಂದು ಹದಿನೈದು ಪಾಯಿಂಟ್ಗಳನ್ನು ಹೇಳಿ ವಿಷ್ಣು ಸರ್ವೋತ್ತಮತ್ವದ ಉಪನ್ಯಾಸ ಅಂತ ಹೇಳಿ ನನಗೆ ಆ ವಿಷ್ಣು ಸರ್ವೋತ್ತಮತ್ವದ ಉಪನ್ಯಾಸವನ್ನು ಹೇಳಿಕೊಟ್ಟರು. ಬೆಂಗಳೂರಿಗೆ ಬರುವಾಗ ಹದಿನೈದು ದಿವಸದ ಉಪನ್ಯಾಸ ಫಿಕ್ಸ್ ಆಯಿತು. ಆವಾಗ ನಾನು ತಬ್ಬಿಬ್ಬಾಗಿ ಹೋದೆ. ನನ್ನ ಹತ್ರ ಇರುವುದು ಹತ್ತೇ ಉಪನ್ಯಾಸ, ಇನ್ನು ಹತ್ತು ಉಪನ್ಯಾಸ ಮಾತ್ರ ಬಾಯಿಪಾಠ ಕೊಡಿಸ್ತಾರೆ, ಇನ್ನು ಐದು ಉಪನ್ಯಾಸಕ್ಕೆ ಏನು ಮಾಡೋದು ಅಂತ ಅವರ ಹತ್ರ ಕೇಳಿದೆ. ಅವರು ಹೇಳಿದರು, ನಾನು ಕೊಟ್ಟ ಹತ್ತು ಉಪನ್ಯಾಸವನ್ನು ನೀವು ಒಗ್ಗರಣೆ ಹಾಕಿ ಎಲ್ಲ ಹೇಳಿದ್ದೀರಿ, ನಾನು ಹೇಳಿದ್ದನ್ನೆಲ್ಲ ವಿಸ್ತರಿಸಿ ಹೇಳಿದ್ದೀರಿ, ಇನ್ನೂ ಐದು ಉಪನ್ಯಾಸವನ್ನು ನೀವೇ ಮಾಡಿಕೊಳ್ಳಿ, ಮಣಿಮಂಜರಿ ಪಾಠ ಆಗಿದೆ, ಮಧ್ವವಿಜಯ ಪಾಠ ಆಗಿದೆ, ನೀವೇ ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿ ನಮಗೆ ನೀರಿಗೆ ದೂಡಿಬಿಟ್ರು. ಇನ್ನೇನು ಮಾಡೋದು, ನಾವು ಈಜಲೇಬೇಕು ಅಂತೇಳಿ ಐದು ದಿವಸದ ಉಪನ್ಯಾಸವನ್ನು ನಾವೇ ಯೋಚನೆ ಮಾಡಿ ಆಮೇಲೆ ಮಾಡಿದ ಮೇಲೆ ಇನ್ನು ನಾನು ನಿಮಗೆ ಬರೆದು ಕೊಡೋದಿಲ್ಲ, ಇನ್ನು ನೀವೇ ಬರೀಕೊಳ್ಬೇಕು ಅಂತ ಹೇಳಿ ಆಮೇಲೆ ಹೇಳಿದರು. ಈ ರೀತಿ ಆ ಉಪನ್ಯಾಸಗಳನ್ನು ಬರೆಸಿ ಅದನ್ನು ಬಾಯಿಪಾಠ ಮಾಡಿಸಿ ಅವರು ನನಗೆ ಈ ಒಂದು ಕೇವಲ ಪಾಠ ಮಾತ್ರ ಅಲ್ಲ, ಒಬ್ಬ ಹಿತೈಷಿಯಾಗಿ ಒಬ್ಬ ಶಿಷ್ಯನನ್ನು ಹೇಗೆ ತಯಾರು ಮಾಡಬೇಕು ಎಂಬುದನ್ನು ಅವರು ತೋರಿಸಿದಂತಹ ಈ ಒಂದು ಮಾರ್ಗವನ್ನು ನಾವು ಗಮನಿಸಿದಾಗ ಆ ಒಂದು ಪ್ರೀತಿ ಮತ್ತು ವಾತ್ಸಲ್ಯ ಇದು ಎಲ್ಲಿಯೂ ಕೂಡ ಅನ್ಯತ್ರ ಅಲಭ್ಯ ಎಂಬುದಾಗಿ ನಮಗೆ ಅನ್ನಿಸ್ತಾ ಇದೆ. ಅಂತಹ ಒಂದು ಗುರುಗಳು ನಮಗೆ ಯಾವಾಗಲೂ ಕೂಡ ಹೊಸ ಹೊಸ ಪಾಯಿಂಟನ್ನು ಅವರು ಕೊಡ್ತಾಯಿದ್ರು. ನಾವು ನಾಲ್ಕು ಜನ ಸ್ವಾಮಿಗಳು, ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ನಾವು ನಾಲ್ಕು ಐದು ಜನ ಸ್ವಾಮಿಗಳು. ಐದು ಜನ ಸ್ವಾಮಿಗಳಲ್ಲಿ ನಮಗೊಂದು ದೊಡ್ಡ ಒಳ ಜಗಳ ನಮಗಲ್ಲಿ ಏನು ಹೇಳಿದರೆ, ಯಾರು ಮೊದಲು ಉಪನ್ಯಾಸ ಮಾಡೋದು ಅಂತ. ಯಾರು ಮೊದಲು ಉಪನ್ಯಾಸ ಮಾಡ್ತಾರೆ ಅವರದ್ದು ಉಳಿದವ್ರದ್ದೆಲ್ಲ ಪಾಯಿಂಟು ಅವರು ಬಿಡ್ತಾರೆ. ಅದಕ್ಕೆ ಎಲ್ಲರದ್ದು ತಕರಾರು ಏನು ಹೇಳಿದರೆ, ನಾನು ವಯಸ್ಸಿನಲ್ಲಿ ದೊಡ್ಡವ, ನಾನು ಮೊದಲು ಮಾಡ್ತೇನೆ. ಕೊನೆಗೆ ಎಮ್ ಸಿ ಯಾರಿದ್ದಾರೆ ಅವರನ್ನು ಮೆಲ್ಲ ಮೆಲ್ಲ ಕರೆದು ನಂದು ಮೊದಲು ಹೇಳಿ ಅಂತ ಹೇಳಿ ಹೀಗೆ ಮಾಡ್ತಾಯಿದ್ರು. ನಾನು ಸ್ವಾಮಿಗಳ ಹತ್ರ ಹೇಳಿದೆ, ಅವರು ಮೊದಲು ಉಪನ್ಯಾಸ ಮಾಡಿದರೆ ನನಗೆ ಪಾಯಿಂಟೇ ಇಲ್ಲ ಅಂತೇಳಿ ಆಗ್ತದೆ. ನಾನು ಚಿಕ್ಕವ, ಏನು ನಾಲ್ಕು ಜನ ಯತಿಗಳಲ್ಲಿ ನಾಲ್ಕು ಜನಕ್ಕಿಂತಲೂ ಚಿಕ್ಕವ ನಾನು, ಚಿಕ್ಕವರಿಗೆ ಮೊದಲು ಅವಕಾಶ ಕೊಡಬೇಕು, ಆದ್ದರಿಂದ ನನಗೆ ಮೊದಲು ಅವಕಾಶ ಕೊಡಬೇಕು, ಇಲ್ಲಾಂದರೆ ನನಗೆ ಪಾಯಿಂಟೇ ಸಿಗೋದಿಲ್ಲ ಅಂತ ಹೇಳಿ ನಾನು ಕಂಪ್ಲೇಂಟ್ ಮಾಡಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ, ಅವರೋಹಣ ಕ್ರಮದಲ್ಲಿ ಬರಲಿ, ಅವರಿಗೆ ಯಾರಿಗೂ ಗೊತ್ತಿಲ್ಲದೆ ಇದ್ದಂಥ ಪಾಯಿಂಟನ್ನು ನಾನು ನಿಮಗೆ ಹೇಳಿಕೊಡ್ತೇನೆ, ಅವರೇ ಮೊದಲೇ ಮಾಡಲಿ ಅಂತ ಹೇಳಿ ಈ ರೀತಿ ಅವರು ಏನು ಬಿಟ್ಟು ಹೋದಂಥ ಪಾಯಿಂಟ್ ಇದೆ ಅದನ್ನು ನನಗೆ ಮೆಲ್ಲ ಹೇಳಿ, ಇದನ್ನು ನೀವು ಮಾಡಿ, ಇದರಲ್ಲಿ ನಿಮಗೆ ಚಪ್ಪಾಳೆ ಬರ್ತದೆ ಅಂತ ಹೇಳಿ ಅವರು ಹೇಳಿಕೊಟ್ಟದ್ದನ್ನು ಕೂಡ ನಾವು ಅನೇಕ ಬಾರಿ ನೋಡಿದ್ದೇವೆ. ನಮಗೆಲ್ಲರಿಗೂ ಕೂಡ ಸ್ವಾಮಿಗಳಿಗೆ ದೊಡ್ಡ ಜ್ವರ ಅಂದರೆ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಒಂದೇ ವಿಷಯ, ಆ ಒಂದೇ ವಿಷಯದಲ್ಲಿ ನಮಗೆ ಭಾಷಣ ಸ್ಪರ್ಧೆ, ಯಾರ ಭಾಷಣ ಚೆನ್ನಾಗಿ ಆಯಿತು, ಯಾರಿಗೆ ಚಪ್ಪಾಳೆ ಬೀತು ಅಂತ ದೊಡ್ಡ ಜಗಳ. ನನ್ನ ಪಾಯಿಂಟನ್ನು ನೀವು ಹೇಳಿಬಿಟ್ರಿ, ನನಗೆ ಬೇರೆ ಪಾಯಿಂಟ್ ಇಲ್ಲ ಅಂತೇಳಿ ಮಾಡಿದ್ದೀರಿ, ಆದ್ದರಿಂದ ನಿಮ್ಮದೇ ತಪ್ಪು ಅಂತ ಹೇಳಿ ಈ ರೀತಿ ಜಗಳಗಳು, ಒಳ ಜಗಳ ನಡೀತಾ ಇತ್ತು. ಅದಕ್ಕೆ ಅದರಲ್ಲಿ ಜಯಿಸಲಿಕ್ಕೆ ಏನು ಮಾಡಬೇಕು ಎಂಬುದನ್ನು ವಿದ್ಯಾಮಾನ್ಯರು ಗುಟ್ಟಾಗಿ ಅದಕ್ಕೆ ಅವರು ಹೇಳ್ತಾಯಿದ್ರು, ಕಾರ್ಯಕ್ರಮಕ್ಕೆ ಹೋಗುವಾಗ ನೀವು ನನ್ನ ಕುರ್ಚಿ ಹತ್ರ ನೀವು ಕೂತ್ಕೊಳ್ಳಿ, ಅವರೆಲ್ಲ ದೂರ ಕೂತ್ಕೊಳ್ಳಿ, ನಾವಾಗ ಅವರು ಏನು ಹೇಳಿದ್ದಾರೋ ಅದು ಬಿಟ್ಟು ನಾನು ನಿಮಗೆ ಬೇರೆ ಪಾಯಿಂಟು ನಿಮಗೆ ಕೊಡ್ತೇನೆ ಅಂತ ಹೇಳಿ ಈ ರೀತಿ ನನ್ನ ಉಪನ್ಯಾಸ ಚೆನ್ನಾಗಿರಬೇಕು ಅಂತ ಹೇಳಿ ವಿಶೇಷ ಪಾಯಿಂಟನ್ನು ಅವರು ನನಗೆ ಹೇಳಿಕೊಡ್ತಾಯಿದ್ರು. ಈ ರೀತಿ ಉಪನ್ಯಾಸ, ಅದೇ ರೀತಿ ವಾಕ್ಯಾರ್ಥ, ಎಲ್ಲ ವಾಕ್ಯಾರ್ಥ ವಿದ್ವದ್ಗೋಷ್ಠಿಯಲ್ಲಿ ಏನು ಮಾಡಬೇಕು ಎಂಬುದನ್ನು ಅವರು ಹೇಳಿಕೊಟ್ಟಿದ್ದರು. ಕಾಶಿಯಲ್ಲಿ ದೊಡ್ಡ ವಾಕ್ಯಾರ್ಥ ವಿಶ್ವನಾಥ ದಾತಾರರು, ಆಮೇಲೆ ಶುಕ್ಲ ಬದ್ರಿನಾರಾಯಣ ಶುಕ್ಲ, ದೊಡ್ಡ ದೊಡ್ಡ ವಿದ್ವಾಂಸರು, ಅವತ್ತಿನ ಕಾಲದ ವಿದ್ವಾಂಸರು ಬಂದಾಗ ಅವರು ದಿನಕರಿಯಲ್ಲಿ ದೊಡ್ಡ ಒಂದು ಆಕ್ಷೇಪವನ್ನು ತೆಗೆದರು. ಎಲ್ಲ ವಿದ್ವಾಂಸರು ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರು ಭಾವಿಸಿದರೆ, ಗುರುಗಳು ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ, ನನ್ನ ಶಿಷ್ಯ ಉತ್ತರ ಕೊಡ್ತಾನೆ ನೋಡಿ ಅಂತ ಹೇಳಿ ನನ್ನನ್ನು ಮುಂದೆ ಇಟ್ಟು ಆ ವಾಕ್ಯಾರ್ಥದಲ್ಲಿ ಅವರೆಲ್ಲರೂ ಕೂಡ ಸೋಲು ಹಾಗೆ ಮಾಡಿದ್ದು ನಮ್ಮ ಗುರುಗಳು. ಅದೇ ರೀತಿ ಉಡುಪಿಗೆ ನನ್ನ ಮೊದಲ ಪರ್ಯಾಯದಲ್ಲಿ ಶೃಂಗೇರಿ ಸ್ವಾಮಿಗಳು ಬಂದಾಗ ಅವರಿಗೆ ಅವರ ಉಪನ್ಯಾಸ ಮಾಡಬಾರದು ಅಂತ ಹೇಳಿ ಮೊದಲೇ ನಿರ್ಬಂಧ ಇತ್ತು. ಅವರು ಇಲ್ಲಿ ಅದ್ವೈತ ಖಂಡನೆ ಮಾಡ್ತಾರೆ, ಹಾಗಾಗಿ ವಿದ್ಯಾಮಾನ್ಯರು ಮಾತಾಡಬಾರದು ಅಂತ ಹೇಳಿ. ಅದಕ್ಕೆ ಏನು ಉಪಾಯ ಮಾಡಿದರು, ಆಯಿತು ವಿದ್ಯಾ ನಾನು ಮಾತಾಡೋದಿಲ್ಲ ಅಂತ ಮೆಲ್ಲನೆ ಹಿಂದಿನ ದಿವಸ ರಾತ್ರಿ ಇಡೀ ಕೂರಿಸಿ ನನಗೆ ಎಲ್ಲವನ್ನು ಹೇಳಿಕೊಟ್ಟು ನನ್ನ ಮುಖಾಂತರ ಅವರು ಪುನಃ ಅದ್ವೈತ ಖಂಡನೆಯನ್ನು ಮಾಡಿಸಿಬಿಟ್ರು. ಹೀಗೆ ನನ್ನ ಮೇಲೆ ವಿಶೇಷವಾದಂತಹ ಪ್ರೀತಿ, ಯಾವುದೇ ಒಂದು ವಾಕ್ಯಾರ್ಥ ಇರಲಿ ಅಥವಾ ಯಾವುದೇ ಒಂದು ಉಪನ್ಯಾಸ ಇರಲಿ, ಪುತ್ತಿಗೆ ಸ್ವಾಮಿಗಳು ಇದ್ದರೆ ನಾನು ಅವರನ್ನು ಚೂ ಬಿಡ್ತೇನೆ ಅಂತ ಹೇಳಿ ಅವರಿಗೊಂದು ದೊಡ್ಡ ಒಂದು ಧೈರ್ಯ ಅಥವಾ ಒಂದು ಉತ್ಸಾಹ ಯಾವಾಗಲೂ ಇತ್ತು. ನನ್ನ ಮೇಲೆ ಅಷ್ಟು ಒಂದು ಅವರಿಗೆ ಒಂದು ವಿಶ್ವಾಸ ಇತ್ತು. ಮೊದಲನೇ ಪರ್ಯಾಯ ಮುಗಿಯುವಾಗ ಅವರು ಶುರು ಮಾಡಿದರು, ಮಧ್ವ ವಿಜಯ ಆಯಿತು, ನಾನು ಇನ್ನು ನಿಮಗೆ ಸುಧಾ ಪಾಠ ಮಾಡ್ತೇನೆ, ಸುಧಾ ಮಂಗಳ ಮಾಡ್ತೇನೆ. ನನಗೆ ಗಾಬರಿ ಆಯಿತು. ಯಾಕೆಂದರೆ ಪಂಡಿತರಿಗೆಲ್ಲ ತೋರಿಸಬೇಕು, ಮಧ್ವವಿಜಯ ಓದಿದವರಿಗೂ ಪುತ್ತಿಗೆ ಸ್ವಾಮಿ ನೋಡಿ ಸುಧಾ ಪಂಡಿತರಾಗಿದ್ದಾರೆ ಅಂತ ನನಗೆ ತೋರಿಸಬೇಕು ಅಂತ. ನಾನು ಖಾಲಿ ಹಿಡಿದು ಬೇಡ, ಅದೊಂದು ಬೇಡ ನನಗೆ, ಯಾಕೆಂದರೆ ಸುಧಾ ಮಂಗಳ ಆದಮೇಲೆ ಹೋಗಬೇಕು ಅಂತೇಳಿ ಆಗ್ತದೆ, ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತೇಳಿ ಆಗ್ತದೆ. ನಾನು ಸುಧಾ ಮಂಗಳ ಕೊನೆಗೂ ಇದ್ದರೆ ಸಹ ಕೊನೆಗೆ ಆದರೆ ಸಾಕು, ನಿಮ್ಮನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ ನನಗೆ, ಬೇಡವೇ ಬೇಡ ಹೇಳಿದ ಮೇಲೆ ಮತ್ತೆ ಸುಧಾ ಪಾಠ ಮಾಡೋದಿಲ್ಲ, ಎಲ್ಲ ಕ್ರಮ ಪ್ರಕಾರ ಮಾಡ್ತೇನೆ ಅಂತ ಹೇಳಿ ಅವರು ತೊಡಗಿದರು. ಹೀಗೆ ವಿಶೇಷವಾದಂತಹ ವಾತ್ಸಲ್ಯ, ಒಂದು ನಂಬಿಕೆ ಪುತ್ತಿಗೆ ಸ್ವಾಮಿಗಳ ಮುಖಾಂತರ ನನಗೆ ಅವರು ಮತ್ತು ಪೇಜಾವರ ಸ್ವಾಮಿಗಳು ನನ್ನ ಎರಡು ಕಣ್ಣು ಎಂಬುದಾಗಿ ಯಾವಾಗಲೂ ಕೂಡ ಹೇಳ್ತಾ ಇದ್ದರು. ಇಂತಹ ಒಂದು ವಿಶೇಷವಾದ ವಾತ್ಸಲ್ಯ ಅವರ ಅವರಿಂದ ನಾನೇನು ಪಡೆದಿದ್ದೇನೆ. ಯಶೋದೆಯಿಂದ ಕೃಷ್ಣ ಹೇಗೆ ಒಂದು ಪ್ರೀ ಕೃಷ್ಣ ಯಶೋದೆಯ ಪ್ರೀತಿಯನ್ನು ಪಡೆದನೋ ಹಾಗೆ ವಿದ್ಯಾಮಾನ್ಯರ ವಿಶೇಷ ಪ್ರೀತಿಯನ್ನು ಪಡೆದದಕ್ಕೋಸ್ಕರ ನಾವು ಅವರನ್ನು ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ತಾ ಅವರ ಅನುಗ್ರಹ ಇದೇ ರೀತಿಯ ಅನುಗ್ರಹ ನಿರಂತರ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅವರ ಒಂದು ಆದರ್ಶಗಳು, ಅವರ ಒಂದು ಭೌತಿಕ ಶರೀರ ನಮ್ಮ ಕಣ್ಮಯ ಕಣ್ಣ ಮುಂದೆ ಇಲ್ಲದೆ ಹೋದರೂ ಕೂಡ ಚಿನ್ಮಯ ಶರೀರ ಅದು ಸರ್ವದಾ ನಮ್ಮ ಕ ಕಣ್ಣ ಮುಂದೆ ಇದ್ದು ನಮಗೆ ಶಕ್ತಿಯನ್ನು, ಸ್ಫೂರ್ತಿಯನ್ನು, ಪ್ರೇರಣೆಯನ್ನು ನೀಡ್ತಾ ಇದೆ. ಅದು ನಮಗೆ ಮಾತ್ರ ಅಲ್ಲ, ಅನೇಕ ಜ್ಞಾನಿಗಳಿಗೆ, ವಿದ್ವಾಂಸರಿಗೆ ಅಂತಹ ಒಂದು ಸ್ಫೂರ್ತಿದಾಯಕವಾಗಿದ್ದು ಅಂತಹ ಚಿನ್ಮಯ ರೂಪ ನಮ್ಮ ಕಣ್ಣ ಮುಂದೆ ಸರ್ವದಾ ನೆಲೆಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಅವರ ಅನುಗ್ರಹ, ಅವರ ಅಂತರ್ಗತನಾದಂತಹ ಶ್ರೀಮದ್ ಆಚಾರ್ಯರ ಅಂತರ್ಗತನಾದಂತಹ ಶ್ರೀ ವೇದವ್ಯಾಸ ದೇವರ ಅನುಗ್ರಹ ಎಲ್ಲ ಜಿಜ್ಞಾಸುಗಳಿಗೂ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಅವರಿಗೆ ಅತ್ಯಂತ ಇಷ್ಟವಾದಂತಹ ಈ ಒಂದು ವಿದ್ವತ್ ವಿದ್ವಾಂಸರ ಒಂದು ಪೋಷಣೆ, ವಿದ್ವಾಂಸರ ಒಂದು ರಕ್ಷಣೆ ಇದು ಅವರ ಜೀವನದ ಬಹಳ ಮುಖ್ಯವಾದಂತಹ ಉದ್ದೇಶವಾಗಿತ್ತು. ಹೀಗಾಗಿ ವಿದ್ವಾಂಸರಿಗೆ ಅವರು ಎಷ್ಟು ಪ್ರೋತ್ಸಾಹ ಮಾಡಿದರೂ ಕೂಡ ಅವರಿಗೆ ಅದರಲ್ಲಿ ತೃಪ್ತಿ ಇರಲಿಲ್ಲ. ಅವರು ಇವತ್ತು ನಾವು ವಿದ್ಯಾಮಾನ್ಯರ ಅದೇ ರೀತಿ ವಿಶ್ವೇಶತೀರ್ಥರ ಈ ಒಂದು ಮಹತ್ವವನ್ನು ಗುರುತಿಸಬೇಕಾದರೆ ಅವರು ಇಲ್ಲ ಅಂತ ಹೇಳಿ ಇವತ್ತು ನಾವು ಅವರು ಅವತರಿಸಲೇ ಇಲ್ಲ ಎಂಬ ಒಂದು ಕಲ್ಪನೆಯನ್ನು ಮಾಡಿಕೊಂಡರೆ ಇವತ್ತು ಎಂಥ ವ್ಯಾಕ್ಯೂಮ್, ಎಂತಹ ಒಂದು ಶೂನ್ಯ ಅದು ಆವರಿಸ್ತದೆ ಎಂಬುದನ್ನು ನಾವು ಕಲ್ಪಿಸಿಕೊಂಡಾಗ ಅವರ ಮಹತ್ವದ ಒಂದು ಅರಿವು ಆಗಲಿಕ್ಕೆ ಸಾಧ್ಯ ಇದೆ. ಇವತ್ತು ಸಾವಿರಾರು ವಿದ್ವಾಂಸರು, ವೈದಿಕರು, ಈ ವಾಂಗ್ಮಯ ಪ್ರಪಂಚ ಇವತ್ತು ರಕ್ಷಣೆಯಾದದ್ದು ಶ್ರೀ ವಿದ್ಯಾಮಾನ್ಯರ ಶಿಷ್ಯ ಪರಂಪರೆಯಿಂದ, ಪ್ರಶಿಷ್ಯ ಪರಂಪರೆಯಿಂದ ಎಂಬುದನ್ನು ನಾವು ಗುರುತಿಸಿದಾಗ ಅವರ ಒಂದು ಸಾಧನೆಯನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಸಾಧನೆ ನಮ್ಮ ಮುಖಾಂತರವೂ ನಡೆಯಲಿ, ನಮ್ಮ ಶಿಷ್ಯರ ಮುಖಾಂತರವೂ ಕೂಡ ನಡೆಯಲಿ.